ಹಾಯ್, ಹೆಲೋ, ನಮಸ್ಕಾರ, welcome to my channel. ನಾನಿವತ್ತು ಒಂದು ವಿಶೇಷವಾದಂಥ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಕನ್ನಡದ ಖ್ಯಾತ ಯೂಟ್ಯೂಬರ್ಸ್ಗಳಲ್ಲಿ ಒಬ್ಬ ಸಕ್ಸಸ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಅವರ ಗೃಹ ಪ್ರವೇಶದ ಒಂದು ಸ್ಮಾಲ್ ಕ್ಲಿ ಕ್ಲಿಪ್ಸ್ಗಳನ್ನ ನಾನು ನಿಮ್ಮ ಮುಂದೆ ಇಡಲು ಪ್ರಯತ್ನವನ್ನು ಮಾಡಿದ್ದೀನಿ. ಯಾರಪ್ಪ ಅವರು ಅಂದರೆ ಮಧ್ಯಮ ಕುಟುಂಬದ ಪ್ರೀಯಾ ಅವರು. ಮಧ್ಯಮ ಕುಟುಂಬದ ಪ್ರೀಯಾ ಅವರು ಯಾರಿಗೂ ಗೊತ್ತಿಲ್ಲ, ನಮ್ಮ ಯೂಟ್ಯೂಬಲ್ಲಿ ಎಲ್ಲರಿಗೂ ಪರಿಚಿತರು. ಅವರ ವೀಡಿಯೋಸ್ಗಳಂತೂ ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ತುಂಬ ಸಕ್ಸಸ್ಸನ್ನು ಕಂಡವರು ಯೂಟ್ಯೂಬಲ್ಲಿ. ಹಾಗಾಗಿ ಅವರ ಗೃಹ ಪ್ರವೇಶ ಕೂಡ ತುಂಬ ಅದ್ಧೂರಿಯಾಗಿ ನಡೀತು. ಅದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡಲು ಬಯಸ್ತೇನೆ. ಪ್ರೀಯಾ ಅವರ ಗೃಹ ಪ್ರವೇಶ ಯಾವ ರೀತಿ ಇತ್ತು, ಹೇಗಿತ್ತು ಅಂತ ಒಂದು ವಿಡಿಯೋವನ್ನು ಚಿಕ್ಕದಾಗಿ ಮಾಡಿದ್ದೀನಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ. ಮಧ್ಯಮ ಕುಟುಂಬದ ಪ್ರೀಯಾ ಅವರ ಅಭಿಮಾನಿ ಬಳಗ ತುಂಬ ಇದೆ. ಮಧ್ಯಮ ಕುಟುಂಬದ ಪ್ರೀಯಾ ಅವರು ಮನೆ ಕಂಪ್ಲೀಟ್ ಆಗುತ್ತೆ ಅಂತ ತುಂಬ ನಂಬ್ಕೊಂಡಿದ್ರು. ಸುಮಾರು ಎರಡು ವರ್ಷದಿಂದ ಅವರ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಕೊಟ್ಟಿರುವ ಟೈಮ್ಗೆ ಮನೆ ಕಂಪ್ಲೀಟ್ ಕೂಡ ಆಗೋದಿಲ್ಲ ಅವ್ರದ್ದು. ಮನೇನ ಓಪ್ನಿಂಗ್ ಮಾಡಬೇಕು ಅಂತ ಒಂದು ಡೇಟ್ ಕೂಡ ಫಿಕ್ಸ್ ಮಾಡಿ ಎಲ್ಲರಿಗೂ ಅವರು ಇನ್ವೈಟ್ ಕೂಡ ಮಾಡಿರ್ತಾರೆ. ಹಾಗಾಗಿ ಡೇಟ್ ಕೂಡ ಹತ್ತಿರ ಬರುತ್ತೆ ಮನೆ ಓಪ್ನಿಂಗ್ದು. ಹಾಗಾಗಿ ಮನೆ ಕಂಪ್ಲೀಟ್ ಆಗಂಗಿಲ್ಲ, ತುಂಬ ಟೆನ್ಷನಲ್ಲಿ ಇರ್ತಾರೆ ಪ್ರೀಯಾ ಅವರು. ಆದ್ರೂ ಅವರ ಅಭಿಮಾನಿ ಬಳಗ, ಅವರ ಯೂಟ್ಯೂಬ್ ವ್ಯೂವರ್ಸ್ ಕೂಡ ಅವರಿಗೆ ಹೇಳ್ತಾರೆ, ನೀವು ತುಂಬ ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ಏನಾಗಲ್ಲ, ನಿಧಾನಕ್ಕೇ ಮನೆ ಓಪ್ನಿಂಗ್ ಮಾಡಿರಿ, ಕೆಲಸ ಎಲ್ಲ ಕಂಪ್ಲೀಟ್ ಆಗಲಿ, ನೀವು ಅವಸರ ಮಾಡೋಕ್ಕೆ ಹೋಗಬೇಡಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಪ್ರೀಯಾ ಅವರು ಇಲ್ಲ, ಇನ್ನೂ ಎಷ್ಟು ಅಂತ ಕಾಯೋದು, ಎರಡು ವರ್ಷ ಆಯಿತು ಕಾಯ್ತಾನೇ ಇದ್ದೀವಿ, ಮನೆ ಕಂಪ್ಲೀಟ್ ಆಗ್ತಾನೇ ಇಲ್ಲ, ಈಗ ನಮಗೆ ಕಾಯೋಕ್ಕಾಗಂಗಿಲ್ಲ, ನಮ್ಮ ಕಡೆಯಿಂದ ಏನಾಗಬೇಕಾಗಿತ್ತು ಎಲ್ಲನೂ ಮುಗಿಸಿದ್ದೀವಿ, ನಾನು ಫಿಕ್ಸ್ ಮಾಡಿರುವ ಡೇಟಿಗೆ ನಾನು ಮನೆ ಓಪ್ನಿಂಗ್ನ ಮಾಡ್ತೀನಿ ಅಂತ ಒಂದು ವಿಡಿಯೋದಲ್ಲಿ ತುಂಬ ನೊಂದ್ಕೊಂಡು ಹೇಳಿದ್ದಾರೆ ಪ್ರೀಯಾ ಅವರು. ನಾವು ಫಿಕ್ಸ್ ಮಾಡಿರುವ ಡೇಟಿಗೆ ಫಂಕ್ಷನ್ನ ಮಾಡ್ಕೊಳ್ತೀವಿ, ನಂತರ ಮನೆಯ ಕೆಲಸ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾರೆ. ಈ ಕೆಲಸ ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಯೋ ತನಕ ನಾವು ನಮ್ಮ ಹಳೆಯ ಮನೆಯಲ್ಲಿನೇ ವಾಸ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರೀಯಾ ಅಂದ್ಕೊಂಡಂತೆ ತುಂಬ ಅದ್ಧೂರಿಯಾಗಿ ಡೇಟ್ ಯಾವ ಡೇಟ್ ಫಿಕ್ಸ್ ಮಾಡಿರ್ತಾರಲ್ವ ಅದೇ ಡೇಟಿಗೆ ಗೃಹ ಪ್ರವೇಶ ತುಂಬ ಅದ್ಧೂರಿಯಾಗಿ ಖುಷಿ ಖುಷಿಯಾಗಿ ಗೃಹ ಪ್ರವೇಶನ ಮಾಡ್ತಾರೆ ಪ್ರೀಯಾ ಅವರು. ಪ್ರೀಯಾ ಅವರ ಖುಷಿಗೆ ಮಿತಿನೇ ಇರಲಿಲ್ಲ. ಪ್ರೀಯಾ ಅವರ ಕನಸು ನನಸಾಯಿತು ಅಂತ ಹೇಳ್ಬೋದು. ಅವರ ಪ್ರ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ತು.
ಅವರ ಯೂಟ್ಯೂಬ್ ಜರ್ನಿ ಅಷ್ಟು ಸುಲಭವಾಗಿರಲಿಲ್ಲ. ಸ್ಟಾರ್ಟಿಂಗ್ ಗೊತ್ತಿರುತ್ತೆ ನಮ್ಮ ಎಲ್ಲ ಯೂಟ್ಯೂಬರ್ಸ್ಗಳಿಗೆ, ಅಷ್ಟು ಸುಲಭವಾಗಿ ಯೂಟ್ಯೂಬಲ್ಲಿ ಸಕ್ಸಸ್ ಸಿಗಂಗಿಲ್ಲ. ತುಂಬ ಟೈಮ್ ಬೇಕಾಗುತ್ತೆ ನಾವು ಅಲ್ಲಿ ಅಚೀವ್ ಮಾಡಬೇಕಂದ್ರೆ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದು. ಹಾಗಾಗಿ ಪ್ರಿಯಾ ಕೂಡ ತುಂಬ ಸ್ಟ್ರಗಲ್ ಮಾಡಿ ಬಂದು ಅವರ ಕನಸನ್ನು ಈಗ ನನಸು ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಕಡೆಯಿಂದ ಅವರಿಗೆ ಅವರ ಹೊಸ ಮನೆಯಲ್ಲಿ ಅವರ ಜೀವನ ಹೀಗೇ ಸುಖಕರವಾಗಿ ಸಾಗಲಿ ಅಂತ ಹಾರೈಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇನ್ನೊಂದು ನಿಮಗೆ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.